Welcome back or welcome back to my YouTube channel. Hi, hello, ನಮಸ್ಕಾರ. Welcome back or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಗ್ರೋಸರಿ ಫಿಲ್ಲಿಂಗ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಹಾಗೆ ವಿಡಿಯೋ ಶೂಟ್ ಮಾಡಿಕೊಂಡೆ. ರ್ಯಾಂಡಮಾಗಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಣ ಇನ್ಮೇಲೆ ಡೈಲಿ ಅಂತ ಅಷ್ಟೆ. ನನಗೆ ಇದನ್ನೆಲ್ಲ ಮಾಡ್ಕೋಬೇಕಾದ್ರೆ ವೀಡಿಯೋ ಮಾಡ್ಕೊಬೇಕಾ, ವೀಡಿಯೋ ಮಾಡಿದ್ರೆ ಯಾರು ಏನು ಅನ್ಕೊತಾರೆ, ಇದನ್ನೆಲ್ಲ ವೀಡಿಯೋ ಮಾಡ್ತಾರಾ ಅಂತ ಅನಿಸುತ್ತೆ. But as a YouTube start ಮಾಡಿದ್ದೀನಿ ಅಂದರೆ ಆ್ಯಸ್ ಎ ಯೂಟ್ಯೂಬರ್ ಎಲ್ಲ ಅಪ್ಲೋಡ್ ಮಾಡಬೇಕಾಗತ್ತೆ. ನಾನು ಏನಾದ್ರು ಕಂಟೆಂಟ್ ಬೇಕೇ ಬೇಕಾಗತ್ತೆ, ಅದಕ್ಕೋಸ್ಕರ ಏನಾದ್ರು ಮಾಡೋದನ್ನ ಶೂಟ್ ಮಾಡಲೇಬೇಕು. ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡಿ ರ್ಯಾಂಡಮಾಗಿ ಧೃತಿಗೆ ಏನೇನು ತಿನ್ನಿಸ್ತೀನಿ ಅನ್ನೋದನ್ನು ಒಂದು ಡೇಯಲ್ಲಿ ರುಟೀನ್, ಅವಳದು ಒಂದು ಕಂಪ್ಲೀಟ್ ಡೇ ರುಟೀನ್ ತೋರಿಸ್ತಾ ಇದ್ದೀನಿ. ನನ್ನ ಮಗಳು feeding Stop ಮಾಡಿದ್ಮೇಲೆ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ದಾಳೆ. ಮೊದಲು ಬಾಯಿ ಆ ಸಹ ಮಾಡ್ತಾ ಇರಲಿಲ್ಲ, ಇವಾಗ ಪರವಾಗಿಲ್ಲ ಒಂದು ಸ್ವಲ್ಪ ಊಟ ಮಾಡೋದ್ರಲ್ಲೆಲ್ಲ. ಗ್ರೋಸರಿ ಫಿಲ್ ಅವಳನ್ನ ಮಲಗಿಸ್ಬಿಟ್ಟು ಗ್ರೋಸರಿ ಫಿಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇಲ್ಲ ಅಂದರೆ ಅವಳು ನನಗೆ ಫಿಲ್ ಮಾಡೋಕೆ ಬರ್ತಾಳೆ, ಅವಳೇ ಎಲ್ಲ ಚೆಲ್ಲಾಪಿಲ್ಲಿ ಮಾಡಾಕ್ಬಿಡ್ತಾಳೆ. ಅದಕ್ಕೋಸ್ಕರನೇ ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ನಾನೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ನಾನು ಬೇಗ ಬೇಗ ಯೂಸ್ ಆಗೋವಂಥ ಪ್ರಾಡಕ್ಟು ಇದು. ಈ ಬೇಳೆ ಕಾಳುಗಳನ್ನೆಲ್ಲ ಡಬ್ಬಕ್ಕೆ ತುಂಬಿ ಇಡ್ತೀನಿ. ಇದನ್ನೆಲ್ಲ ಡೈಲಿ ಯೂಸ್ ಒಗ್ಗರಣೆಗೆ, ಅದಕ್ಕೆ ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಹಾಕ್ತಾ ಇರ್ತೀವಲ್ಲ, ಅದಕ್ಕೆ ಸಪ್ರೇಟಾಗಿ ಇಡ್ತೀನಿ. ಜೀರಿಗೆ ಸಾಸಿವೆ ಎಲ್ಲ ಈ ಥರ ಡಬ್ಬದಲ್ಲಿ. ಇನ್ನು ಎಕ್ಸ್ಟ್ರಾ ಮಿಕ್ಕಿರೋದನ್ನೆಲ್ಲ ಸಪ್ರೇಟಾಗಿ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಬಿಡ್ತೀನಿ. ಮತ್ತು ರವೆ, ರೋಸ್ಟೆಡ್ ರವೆ ಇದೆಲ್ಲ ಹಾಳಾಗೋವಂಥದ್ದನ್ನ ಎಲ್ಲ ಫ್ರಿಜ್ಗೆ ಇಡ್ತೀನಿ ಐಟಮ್ಸು. ಇನ್ನು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಇದನ್ನೆಲ್ಲ ಅದು ಆ ಡಬ್ಬಕ್ಕೆ ತುಂಬಿಟ್ಟರೆ ಅದು ಹಾಳಾಗಲ್ಲ. ಕರೆಕ್ಟಾಗಿ ನಾವು ಎಷ್ಟು ಒಂದು ಮಂತ್ಲಿಗೆ ಎಷ್ಟು ಬೇಕಾಗುತ್ತೋ ಗ್ರೋಸರಿ ಅಷ್ಟೇ ತರೋದ್ರಿಂದ ನಮಗೆ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಜಾಸ್ತಿ ಹಾಳಾಗುವಂಥ ಐಟಮ್ಸ್ ಜಾಸ್ತಿ ತಗೊಳ್ಳೋದಿಲ್ಲ, ಕಮ್ಮಿ ಕಮ್ಮಿ ತೊಗೊತೀವಿ. ಉಳ್ತೋಗುತ್ತೆ ಕಾಳುಗಳು ಅಂಥದ್ದನ್ನೆಲ್ಲ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡ್ಕೋತೀವಿ. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಹಾಳಾಗೋದಿಲ್ಲ ಅನ್ನೋದಕ್ಕೋಸ್ಕರ ರವೆ ಎಲ್ಲ ಫ್ರಿಜ್ಜಲ್ಲೇ ಇಟ್ಕೊತೀನಿ. ಪ್ಯಾಕೆಟ್ ತರೋದ್ರಿಂದ, ರೋಸ್ಟೆಡ್ ಪ್ಯಾಕೆಟ್ ತರೋದ್ರಿಂದ ಬೇಗ ಹಾಳಾಗೋದಿಲ್ಲ ರವೆ. ಉಪ್ಪಿಟ್ಟನ್ನ ತುಂಬ ರೇರಾಗಿ ತಿನ್ನೋದ್ರಿಂದ ಅದನ್ನು ಫ್ರಿಜ್ಜಲ್ಲೇ ಇಟ್ಕೊತೀವಿ. ಅದಾದಮೇಲೆ ಎಲ್ಲ ಗೋಧಿ ಹಿಟ್ಟನ್ನ ಅದಕ್ಕೆ ಆ ಡಬ್ಬಕ್ಕೆ ಫಿಲ್ ಮಾಡಿ ಇಟ್ಕೊತೀವಿ. ನಮ್ಮನೇಲಿ ಅನ್ನ ಕಮ್ಮಿ, ಚಪಾತಿ ಮುದ್ದೆ ಇಂಥದ್ದೇ ಜಾಸ್ತಿ. ಯಾಕೆಂದರೆ ಯಾರಿಗೂ ಜಾಸ್ತಿ ಅನ್ನ ತಿನ್ನಬೇಕಂತ ಅನಿಸಲ್ಲ, ತುಂಬ ಕಮ್ಮಿ ಅನ್ನ. ಇನ್ನೆಲ್ಲ ಫಿಲ್ ಮಾಡೋಕ್ಕೆ ಫುಲ್ ಕಂಪ್ಲೀಟ್ ವೀಡಿಯೋ ಹಾಕ್ಲೇ ಇಲ್ಲ, ತುಂಬ ಆಗೋಯಿತು, ತುಂಬ ಹೊತ್ತು ಮಾಡ್ತಾನೆ ಇದ್ದೆ ಅಂದ್ಬಿಟ್ಟು ಸ್ವಲ್ಪ ಶೂಟ್ ಮಾಡ್ಕೊಂಡು ಕಟ್ ಮಾಡಿದೆ ವೀಡಿಯೋನ.
ಏನಂದರೆ ವೀಡಿಯೋ ಮಾಡೋದು ಹೆಚ್ಚಲ್ಲ, ಮಾಡಿಬಿಡ್ಬೋದು. ವೀಡಿಯೋ ಮಾಡಿದ್ಮೇಲೆ ನಾನು ಅದನ್ನು ಒಂದು 3 ಅವರ್ 4 ಅವರ್ ಆದಮೇಲೂ ಅದು ವ್ಯೂಸೇ ಬಂದಿರಲ್ವಲ್ಲ, ಅದನ್ನು ನೋಡಿ ತುಂಬ ಬೇಜಾರಾಗುತ್ತೆ. ಒಂದು 3 ಅವರ್ 4 ಆಗಿರುತ್ತೆ, ಒಂದು 10-15 ವ್ಯೂ ಬಂದಿರಲ್ಲ, ಅದೇ ಬೇಜಾರು. ಯಾಕೆ ನನ್ನ ವೀಡಿಯೋದಲ್ಲಿ ಕ್ವಾಲಿಟಿ ಇಲ್ವಾ ಅಂತ ಅನಿಸುತ್ತೆ. ಅದೊಂದು ತುಂಬ ಬೇಜಾರಾಗುತ್ತೆ. ಈ ಥರ ಎಲ್ಲ ಗ್ರೋಸರಿ ಎಲ್ಲ ಫಿಲ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ರಾಗಿ ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ ರಾಗಿ ದೋಸೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ರಾಗಿ ದೋಸೆ ಮಾಡಿಕೊಂಡು ಅದಕ್ಕೆ ಟೊಮೆಟೊ ಚಟ್ನಿ ಮತ್ತು ಮೊಸರು ಹಾಕ್ಕೊಂಡು ತಿಂದ್ವಿ. ಅದು ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಜಾಸ್ತಿ ಹೊತ್ತು ಹೆವಿ ಬ್ರೇಕ್ಫಾಸ್ಟ್ ಬೇಡ ಅಂತ. ಇದು ಒಂದೊಳ್ಳೆ ಕಾಂಬಿನೇಷನ್ನು, ದೋಸೆ ಅಥವಾ ರೊಟ್ಟಿಗೆ ಈ ಟೊಮೊಟೊ ಖಾರ, ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಖಾರದ ಚಟ್ನಿ ಜೊತೆ ಮೊಸರು ತುಂಬ ಒಳ್ಳೆ ಕಾಂಬಿನೇಷನ್ನು. ಧೃತಿಮ್ಮ ದೋಸೆ, ಇಡ್ಲಿ ಇದನ್ನೆಲ್ಲ ಅಷ್ಟು ಲೈಕ್ ಮಾಡೋದಿಲ್ಲ. ಅವಳು ಬಾಯು ಆ ಮಾಡೋದು ಇಲ್ಲ. ಅವಳಿಗೇನೆಂದರೆ ಒಂಥರ ಸ್ಪೈಸಿಯಾಗಿರಬೇಕು, ಅನ್ನ ಥರ ಇರಬೇಕು, ಇಲ್ಲ ಮುದ್ದೆ ಥರ ಇರಬೇಕು, ಆ ಥರ ಆದರೆ ತಿಂತಾಳೆ. ದೋಸೆ, ಇಡ್ಲಿ ಇದನ್ನೆಲ್ಲ ಬಾಯಿಗೂ ಹಾಕೋದಿಲ್ಲ. ಉಪ್ಪಿಟ್ಟನ್ನು ಅಷ್ಟಕ್ಕಷ್ಟೇ ಅವಳು ತಿನ್ನೋದು ಇಷ್ಟಪಡೋದಿಲ್ಲ. ಅವಳಿಗೋಸ್ಕರ ಗೆಣಸು ಬೇಯಿಸಿದ್ದೆ, ಗೆಣಸು ತಿನ್ನೋಣ ಅಂತ. ಅಂದರೆ ಡೈಲಿ ಗೆಣಸು ಕೊಡ್ತೀನಿ ಅಂತ ಅಲ್ಲ, ಬ್ರೇಕ್ಫಾಸ್ಟಿಗೆ ಒಂದೊಂದು ದಿನ ಸರಿ ಮಾಡ್ತೀನಿ, ಒಂದೊಂದು ದಿನ ಉಪ್ಪಿಟ್ಟು ಏನಾದ್ರು ಈ ಥರ ಕೊಡ್ತಾಯಿರ್ತೀನಿ. ಈ ಗೆಣಸು ತಿಂತಾಳ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಅವಳಿಗೆ feeding Stop ಮಾಡಿದ್ಮೇಲೆ ಫಸ್ಟ್ ಟೈಮ್ ಕೊಡ್ತಾಯಿದ್ದೀನಿ ಗೆಣಸು. ತಿಂತಾಳೋ ಇಲ್ವಾ ಅಂತ ಇದನ್ನು ತಗೊಂಡು ಆಮೇಲೆ ಅದನ್ನು ಹಾಲು ಕುದಿಸ್ಕೊಂಡು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಅವಳಿಗೆ ಊಟ ಮಾಡೋ ನಂತರನೇ ಅವಳಿಗೆ ಹಾಲಲ್ಲಿ ಕೆನೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಜಾಲರಿಲಿ ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಇಲ್ಲ ಏನಾದ್ರು ಗಟ್ಟಿ ಗಟ್ಟಿ ಸಿಕ್ಕಿದ್ರೆ ಅವಳು ಹಂಗೆ ಉಗಿದ್ಬಿಡ್ತಾಳೆ ಅನ್ನೋದಕ್ಕೋಸ್ಕರ ಸ್ಮ್ಯಾಶ್ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಸ್ಮ್ಯಾಶ್ ಮಾಡ್ಕೊಂಡಿಲ್ಲ, ಮೀಡಿಯಮಾಗಿ. ಅದು ಮೊದಲೇ ಮೆತ್ತಗಾಗಿತ್ತಲ್ಲ, ತಿನ್ನಿಸೋವಾಗ ಬಿಸಿ ಬಿಸಿ ಇರಲಿ ಅನ್ನೋದಕ್ಕೋಸ್ಕರ ಹಾಗೆ ಸ್ವಲ್ಪ ಸ್ಪೂನಲ್ಲಿ ಮಾಡಿಕೊಂಡು ಸ್ಮ್ಯಾಶ್ ಮಾಡಿಕೊಂಡೆ. ಅವಳು ತಿಂತಾಳೋ ಇಲ್ವೋ ಅಂತ ಡೌಟಲ್ಲೇ ಮಾಡಿದೆ. ನೋಡೋಣ, ತಿಂದಿಲ್ಲ ಅಂದರೆ ನಾನೇ ತಿನ್ಕೊಡೋಣ, ಅವಳು ಇದೆಲ್ಲ ಸ್ವೀಟ್ ಇಷ್ಟಪಡೋದಿಲ್ಲ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅವಳು ಅದನ್ನು ತುಂಬ ಇಷ್ಟಪಟ್ಟು ತಿಂದಳು. ಒಂದ್ಸಲ ತಿಂದ್ಬಿಟ್ಟು ಮೇಲೆ ಕರ್ಕೊಂಡು ಹೋಗ್ತೀನಿ ತಿನ್ಸೋದಕ್ಕೆ, ಮೆಟ್ಲು ಹತ್ಕೊಂಡು ಹೋಗೋಷ್ಟೊತ್ತಿಗೆ ತಿನ್ನಿಸ್ಬಿಟ್ಟೆ ಅದನ್ನು. ಅದಾದಮೇಲೆ ಮತ್ತೆ ಆ ಮಾಡಿದ್ಲು ಅಂದ್ಬಿಟ್ಟು ಮತ್ತೆ ಒಂದ್ಸಲ ಹಾಕ್ಕೊಂಡೋಗಿ ತಿನ್ನಿಸ್ದೆ. ಅದನ್ನು ತಿನ್ನಿಸ್ಬಿಟ್ಟು ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು ಮಿಕ್ಸು ತರಕಾರಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಏನಾಯಿತು ಅಂದರೆ ಹೀರೆಕಾಯಿ ಕ್ಯಾರೆಟ್ ಎಲ್ಲ ಆಗಿದ್ದಕ್ಕೆ ಸ್ವಲ್ಪ ಸ್ವೀಟ್ ಆದಂಗೆ ಆಗಿತ್ತು. ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿತ್ತು, ಆದರೆ ಮುದ್ದೆ ಅನ್ನಕ್ಕೆಲ್ಲ ಅಷ್ಟು ಚೆನ್ನಾಗೋದಿಲ್ಲ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಯಿತು. ತರಕಾರಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡು ಕುಕ್ಕರ್ಗೆ ಈರುಳ್ಳಿ ಮತ್ತು ಹಸಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಮಿಕ್ಸ್ ಜಾರ್ಗೆ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಫಸ್ಟೇ ಸ್ವಲ್ಪ ಸ್ಪೈಸಸ್ ಈ ಥರ ಆ್ಯಡ್ ಮಾಡ್ಕೋಬೇಕಿತ್ತು, ಅದನ್ನು ಆ್ಯಡ್ ಮಾಡಿಕೊಂಡೆ, ಮರ್ತೋಗ್ಬಿಟ್ಟಿದ್ದೆ ಅಂದ್ಬಿಟ್ಟು. ಇದನ್ನು ಹಾಕ್ಕೊಂಡು ಸೇಮು ಮಟನ್ ಚಿಕನ್ ಸಾಂಬಾರು ಹೆಂಗೆ ಮಾಡ್ತಾರೋ ಆ ಥರನೇ ಮಾಡ್ಕೊಳ್ಳೋಣ, ನೋಡೋಣ ಡಿಫ್ರೆಂಟಾಗಿ ಬರುತ್ತೇನೋ ಅಂತ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು. ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಎಲ್ಲ ತರಕಾರಿಗಳನ್ನೆಲ್ಲ ಹಚ್ಕೊಂಡಿದ್ನಲ್ಲ ನಾನು, ಬೀನ್ಸು, ಕ್ಯಾರೆಟು, ನೂಕೋಲು, ಸೀಮೆ ಬದನೆಕಾಯಿ, ಕ್ಯಾರೆಟು, ಹೀರೆಕಾಯಿ ಇಷ್ಟು ತೊಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು 2 ಟೊಮೆಟೊ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಬೇಳೆ ಬೇಯಿಸ್ಕೊಂಡಿದ್ದೆ ಸೈಡಲ್ಲಿ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಿಂಗೆ ಚೆನ್ನಾಗಿ ಚೆನ್ನಾಗಿ ಬೆಂದರೆ ಈ ಥರ ತಿರುಗಿಸಿದ್ರೇ ಎಲ್ಲ ಸ್ಮ್ಯಾಶ್ ಕಲಸೋಗ್ಬಿಡುತ್ತೆ. ಅದನ್ನು ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಅದು ಫಸ್ಟೇ ಹಸಿಮೆಣ್ಸಿನ್ಕಾಯನ್ನು ಆ್ಯಡ್ ಮಾಡ್ಕೊಂಡಿದ್ದೆ. ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಆಚಿ ಸಾಂಬಾರು ಪೌಡರ್ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡ್ಕೊಳ್ಳಿ. ಉಪ್ಪು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನು ಫಸ್ಟೇ ಹಾಕಿದ್ದೆ, ನಿಮಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡೆ. ಅದ್ರ ಕ್ಲಿಪ್ಪಿಂಗೇ ಮಿಸ್ ಆಗಿಬಿಟ್ಟಿದೆ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ, ಗ್ರೇವಿ ಥರ ಬೇಕಾ ಇಲ್ಲ ಸಾಂಬಾರು ಥರ ಬೇಕಾ ನೋಡಿ ಆ್ಯಡ್ ಮಾಡಿಕೊಂಡು, ನಾನು ಸ್ವಲ್ಪ ಗ್ರೇವಿ ಥರ ಇರಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ಕೊಂಡೆ. ನೀರೆಲ್ಲ ಹಾಕ್ಕೊಂಡ್ಮೇಲೆ ಅದನ್ನು ಒಂದೆರಡು ವಿಶಿಲು ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ. ನಾನು ಪಕ್ಕದಲ್ಲಿ ಧೃತಿಗೆ ಅನ್ನಕ್ಕೂ ಇಟ್ಟಿದ್ದೆ. ಅವಳಿಗೆ ಮೆತ್ತಗಿದ್ರೆ ಅನ್ನ ಚೆನ್ನಾಗಿ ಬೇಗ ಬೇಗ ತಿನ್ಕೋತಾಳೆ, ಉಡಿ ಉಡಿ ಆಗಿದ್ದರೆ ಅಷ್ಟು ತಿನ್ನೋದಿಲ್ಲ ಅಂದ್ಬಿಟ್ಟು ಅವಳಿಗೂ ಸಪ್ರೇಟಾಗಿ ಮಧ್ಯಾಹ್ನದ ಹೊತ್ತು ನಾನು ಅನ್ನ ಮಾಡ್ಕೊತೀನಿ. ಸ್ವಲ್ಪ ಮೊಸರನ್ನ, ಸ್ವಲ್ಪ ಸಾಂಬಾರನ್ನ, ಇಲ್ಲ ಕಿಚಡಿ ಏನಾದರೂ ಮಾಡಿ ತಿನ್ನಿಸ್ಬಿಡ್ತೀನಿ. ಇದು ರೆಡಿಯಾಗಿತ್ತು, ಇದನ್ನು ಚೆನ್ನಾಗಾಗಿತ್ತು. ಇದ್ರ ಜೊತೆ ಧೃತಿಗೆ ಅನ್ನ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡು ತಿನ್ಸೋಣ ಅಂತ ಅಂದ್ಬಿಟ್ಟು ಅನ್ನನ ಹಾಕ್ಕೊಂಡೆ. ಅನ್ನ ಚೆನ್ನಾಗಿ ಸ್ಮ್ಯಾಶ್ ಆಗಿತ್ತು. ಅವಳಿಗೋಸ್ಕರ ಸಪ್ರೇಟಾಗಿ ಮಾಡೋದ್ರಿಂದ ಚೆನ್ನಾಗಿ ಒಂದು 5-6 ವಿಶಿಲ್ ಓಡಿಸ್ಕೊತೀನಿ. ಅದು ಚೆನ್ನಾಗಿ ಸಾಫ್ಟಾಗಿರುತ್ತೆ. ತುಂಬ ಗಟ್ಟಿ ಆದರೆ ಅವಳು ತಿನ್ನೋದಿಲ್ಲ, ಹಂಗೆ ಉಗಿದ್ಬಿಡ್ತಾಳೆ. ಅಂದರೆ ತುಂಬ ಅಂದರೆ ತುಂಬ ಮುದ್ದೆ ಥರ ಮಾಡೋದಿಲ್ಲ, ಬಿಸಿಯಾಗಿ ಹಾಕೊಂಡಿರೋದಕ್ಕೆ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಅದ್ರ ಮೇಲೆ ಸ್ವಲ್ಪ ಸಾಂಬಾರು ಬಿಟ್ಕೊಂಡು ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಮಿದ್ಕೊಂಡು ಮಿದ್ಕೊಂಡು ನಮಗಾಗುವಂಥ ಸಾಂಬಾರೇ ಅವಳಿಗೂ ರೆಡಿ ಆಗಿಬಿಡುತ್ತೆ. ಅದನ್ನು ಚೆನ್ನಾಗಿ ಈ ಥರ ಮಿದ್ಕೊಂಡು ಮಿದ್ಕೊಂಡು ತಿನ್ನಿಸ್ತೀನಿ. ಬಿಸಿ ಬಿಸಿ ಇದ್ದಾಗಲೇ ಮೇಲೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಅವಳೇನು ಇದು ಮಾಡೋದಿಲ್ಲ, ಒಂದು ಸಲ ರುಚಿ ನೋಡಿದ್ರೆ ಆರಾಮಾಗಿ ತಿಂತಾಳೆ. ಅವಳಿಗೆ ಹೊಟ್ಟೆ ತುಂಬೋವರೆಗೂ ಏನು ತೊಂದರೆ ಮಾಡೋದಿಲ್ಲ, ತಿಂತಾಳೆ. ಚೆನ್ನಾಗಿರ್ಬೇಕಷ್ಟೇ ಅವಳಿಗೆ. ಅದನ್ನು ಚೆನ್ನಾಗಿಲ್ಲ ಅಂದರೆ ಮುಟ್ಟು ಸಹ ನೋಡೋದಿಲ್ಲ. ಚೆನ್ನಾಗಿದ್ರೆ ಆರಾಮಾಗಿ ತಿಂತಾಳೆ. ಹತ್ರ ನೀರು ನೀರು ಈಯ ಈಯ ಅಂತ ಕೇಳ್ತಾನೆ ಇರ್ತಾಳೆ. ನೀರು ಪಕ್ಕದಲ್ಲೇ ಇಟ್ಕೊಂಡಿರ್ಬೇಕು. ನೀರಿಲ್ಲ ಅಂದರೆ ಸುಮ್ಮನೆ ತಿಂತಾಳೆ, ನೀರು ಪಕ್ಕದಲ್ಲಿದ್ದರೆ ಕೇಳ್ತಾನೆ ಇರ್ತಾಳೆ. ತಿನ್ನಿಸ್ಕೊಂಡು ಕೆಳಗೆ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ನನಗೆ ತುಂಬ ಹೊತ್ತಾಗೋದಿಲ್ಲ. ಒಂದು 10 ನಿಮಿಷ ಇಲ್ಲ ಒಂದು ಕಾಲು ಗಂಟೆ ಒಳಗಡೆ, ಕಾಲು ಗಂಟೆನೂ ಬೇಡ, ಒಂದು 10 ನಿಮಿಷದಲ್ಲಿ ತಿನ್ನಿಸ್ಕೊಂಬಿಡ್ತೀನಿ. ಸಾಂಬಾರನ್ನು ಸ್ವಲ್ಪ ಮಧ್ಯಾಹ್ನದ ಹೊತ್ತು ಏನು ಮಾಡ್ತೀನಿ ಅಂದರೆ ಸಾಂಬಾರನ್ನು ಸ್ವಲ್ಪ, ಆಮೇಲೆ ಅದಕ್ಕೆ ಸ್ವಲ್ಪ ಅನ್ನ ಮಿಕ್ಕಿಸ್ಕೊಂಡು ಮೊಸ್ರು ಹಾಕ್ಕೊಂತೀನಿ. ಸ್ವಲ್ಪ ಜಾಸ್ತಿ ಮೊಸ್ರು ಹಾಕ್ಸ್ಕೊಂಡು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಸ್ಕೊಂಡು ತಿನ್ಸಿದ್ರೆ ಅವಳು ಟೇಸ್ಟ್ ಅಂತ ಅನಿಸುತ್ತೆ. ಅವಳು ಮೊಸರನ್ನೂ ಬೇಗ ಬೇಗ ತಿನ್ಕೋತಾಳೆ. ಅವಳ food routine ಈ ಥರ ಇರುತ್ತೆ. ಮಧ್ಯಾಹ್ನದ ಹೊತ್ತು ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಇಲ್ಲಾಂದರೆ ಕಿಚಡಿ ಏನಾದರೂ ಮಾಡ್ಕೋತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು ನಾವೇನು ಮಾಡ್ಕೋತೀವೋ ಅದೇ ಥರ ಅವಳಿಗೂ ಸಪ್ರೇಟಾಗಿ ಮಾಡ್ತೀನಿ ನಾನು ಬ್ರೇಕ್ಫಾಸ್ಟು. ನಾನು ಫೀಡಿಂಗ್ ಮಾಡಬೇಕಾದ್ರೆ ಅವಳಿಗೆ ಊಟನ ಹೆಂಗಪ್ಪ ತಿನ್ನಿಸೋದು ಅನ್ನೋ ಟೆನ್ಷನ್ ಆಗಿಬಿಟ್ಟಿತ್ತು. ಏನೂ ತಿಂತಾ ಇರಲಿಲ್ಲ, ಒಂದು ಬಿಸ್ಕೆಟ್ ಸಹ ತಿಂತಾ ಇರಲಿಲ್ಲ. ಬಿಸ್ಕೆಟಾದ್ರು ತಿಂದಿದ್ರೆ ಎಷ್ಟೋ ಸಮಾಧಾನ. ತಿಂಡಿ ಇರಲಿ ಏನಂದರೆ ಏನೂ ಬಾಯಿಗೆ ಹಾಕ್ತಾ ಇರಲಿಲ್ಲ, ಒಂದು ಹಣ್ಣು ತಿಂತಾ ಇರಲಿಲ್ಲ. ಫೀಡಿಂಗ್ Stop ಮಾಡಿದ್ದೆ ಅದೊಂಥರ ಮ್ಯಾಜಿಕ್ ಅಂತ ಅನ್ನಿಸ್ಬಿಡ್ತು. ಇವಾಗೆಲ್ಲನೂ ತಿಂತಾಳೆ, ಎಲ್ಲ ಕೇಳ್ತಾಳೆ. ಅದಕ್ಕೋಸ್ಕರ 1.5 ವರ್ಷಕ್ಕೆ ಸಾಕು ಅಂತ ಅನ್ನಿಸ್ತು ನನಗೂ. ಅವಳು ಆದಷ್ಟು ಕುಡ್ದಿದ್ದಾಳೆ, ನಾನೇನು ಕಮ್ಮಿ ಬೇಗನೆ Stop ಮಾಡಿದ್ದೀನಿ ಅಂತ ಏನು ಅನಿಸಿಲ್ಲ. ಆರಾಮಾಗಿ ಊಟ ಮಾಡ್ತಾಳೆ, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಆರೋಗ್ಯವಾಗಿದ್ದಾಳೆ. ದಪ್ಪ ಆಗಿಲ್ಲ ಅಂದರೂ ಪರವಾಗಿಲ್ಲ ನನಗೆ, ಆರೋಗ್ಯವಾಗಿದ್ದಾಳೆ, ಅದೊಂದು ಸಾಕು, ಆ್ಯಕ್ಟಿವ್ ಇದ್ದಾಳೆ.
ಅವಂಗ ಅವಂಗ ಕತ್ಸು ಅವಂಗ.
ಮತ್ತು ನೈಟು ರಾಗಿ ಮುದ್ದೆ ನಮಗೇನು ಮಾಡ್ಕೋತೀವೋ ಸೇಮ್ ಅದೇ ಮುದ್ದೆನ ಹಾಲನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ಜೊತೆ ತಿನ್ನಿಸ್ತೀನಿ. ಅದನ್ನು ಅವಳು ಇಷ್ಟಪಟ್ಟು ತಿಂತಾಳೆ. ನೈಟು ಇವಾಗ ಕಂಪಲ್ಸರಿ ಮುದ್ದೆನೇ ಕೊಡೋಕೆ ಟ್ರೈ ಮಾಡ್ತಾಯಿದ್ದೀನಿ. ಓಕೆ ಗೈಸ್, ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.